ಕಾಮಿಡಿಕಿಲಾಡಿಗಳುರಿಯಾಲಿಟಿ ಶೋನ ಮೂಲಕ ಮನೆ ಮಾತಾಗಿದ್ದ madenurumanu ವಿವಾದಕ್ಕೆ ಸಿಲುಕಿಕೊಂಡಿದ್ದಾರೆ. ಚೊಚ್ಚಲ ಸಿನಿಮಾ ಇಂದು ರಿಲೀಸ್ ಆಗಬೇಕಿತ್ತು, ಆದರೆ madenurumanu ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೆ. ಯುವತಿಯ ಮೇಲೆ ಅತ್ಯಾಚಾರ ಎಸಗಿರುವ ಆರೋಪವನ್ನು ಎದುರಿಸುತ್ತಿದ್ದು ಸದ್ಯ ಪೊಲೀಸರ ಅತಿಥಿಯಾಗಿದ್ದಾರೆ. madenurumanu ನಟಿಸಿದ ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ ರಿಲೀಸ್ ಆಗುತ್ತಿದೆ. ಕಳೆದ ಎರಡು ತಿಂಗಳಿಂದ ಚೊಚ್ಚಲ ಸಿನಿಮಾ ಬಿಡುಗಡೆ ಹಿನ್ನೆಲೆ ಮನೆ ಮನೆಗಳಿಗೆ ತೆರಳಿ ಪ್ರಚಾರವನ್ನು ಮಾಡಿದ್ದರು. ಇನ್ನೇನು ಬೆಳ್ಳಿತೆರೆಯ ಮೇಲೆ ಮಿಂಚಬೇಕು, ಅಷ್ಟರಲ್ಲೇ ಎಡವಟ್ಟು ಮಾಡಿಕೊಂಡಿದ್ದಾರೆ. madenurumanu ಅತ್ಯಾಚಾರ ಎಸಗಿದ್ದಾಗಿ ಯುವತಿ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸಿದ್ದಾರೆ. ಸದ್ಯ madenurumanu ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಈ ಪ್ರಕರಣ ಹೊರಬಂದ ಬಳಿಕವೇ ತಲೆ ಮರೆಸಿಕೊಂಡಿದ್ದ madenurumanu ಅವರನ್ನು ಪೊಲೀಸರು ಬಂಧಿಸಿದ್ದಾರೆ. ಇದಕ್ಕೂ ಮುನ್ನ ಮನು ವಿಡಿಯೋ ಶೇರ್ ಮಾಡಿದ್ದು ಈ ಪ್ರಕರಣಕ್ಕೆ ಸಂಬಂಧಕ್ಕೆ ಪ್ರತಿಕ್ರಿಯೆ ನೀಡಿದ್ದರು. ಇದರಲ್ಲಿ ಇಬ್ಬರು ಹೀರೋಗಳು ಹಾಗೂ ಒಬ್ಬ ಲೇಡಿ ಡಾನ್ ಯುವತಿಯ ತಲೆ ಕೆಡಿಸಿ ತನ್ನ ವಿರುದ್ಧ ಪಿತೂರಿ ಮಾಡಿದ್ದಾರೆ ಎಂದು ಆರೋಪ ಮಾಡಲಾಗಿದೆ. ಹಾಗಿದ್ದರೆ madenurumanu ಹೇಳಿದ ಆ ಇಬ್ಬರು ಹೀರೋಗಳು ಯಾರು, ಲೇಡಿ ಡಾನ್ ಯಾರು, ಏನು ಹೇಳಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ತಾ ಹೋಗ್ತೀವಿ. ಆದ್ರೆ ಅದಕ್ಕೂ ಮುಂಚೆ ನೀವಿನ್ನೂ jagattinakatenimjote ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ನಮಸ್ತೆ. ನಿಮಗೆ ಎಲ್ಲಾ ವಿಷಯನೂ ಗೊತ್ತು, ಇದು ಉದ್ದೇಶಪೂರ್ವಕವಾಗಿ ಮಾಡಿದ್ದು, ಇದನ್ನು ಹೇಳಬೇಕಾಗಿಲ್ಲ, ಎಲ್ಲ ಗೊತ್ತಾಗುತ್ತಿದೆ. ಯಾಕಂದ್ರೆ ನಾಳೆ ಸಿನಿಮಾ ರಿಲೀಸ್, ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರುವಂತ ಸಿನಿಮಾ ಕುಲದಲ್ಲಿ ಕೀಳ್ಯಾವುದು ನಾಳೆ ರಾಜ್ಯಾದ್ಯಂತ ರಿಲೀಸ್ ಆಗುತ್ತಿದೆ. ಈ ನಡುವೆ ನಾಳೆ ರಿಲೀಸ್ ಇಟ್ಕೊಂಡು ಎಫ್ಐಆರ್ ಮಾಡುವಂತ ಅವಶ್ಯಕತೆ ಇರಲಿಲ್ಲ. ಇತ್ತೀಚೆಗೆ ನಾವು ಮಾತಾಡಿದ್ದೇವೆ, ಏನು ಎತ್ತ ಅಂತ ಕೇಳಿದಾಗ ಕೆಲವು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ನಾನು ಸುಮ್ಮನೆ ಇದ್ದರೂ ಬಿಟ್ಟಿಲ್ಲ, ನನಗೆ ಹೀಗೆ ಮಾಡಿಸುತ್ತಾರೆ, ಕೆಲವರೆಲ್ಲ ಹೀಗೆ ಮಾಡುವಂತ ಹೇಳಿಕೊಡುತ್ತಿದ್ದಾರೆ ಅಂತ ಯಾರೆಲ್ಲ ಹೇಳಿಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ನನ್ನ ಹತ್ತಿರ ಬಾಯ್ಬಿಟ್ಟಿದ್ದಾಳೆ ಎಂದು ವಿಡಿಯೋದಲ್ಲಿ ಹೇಳಿದ್ದಾರೆ. ಹೌದು, ಇದರ ಹಿಂದೆ ಇಬ್ಬರು ಹೀರೋಗಳು, ಒಬ್ಬರು ಲೇಡಿ ಡಾನ್ ನಿಂತಿದ್ದಾರೆ. ಅವರು ಯಾರು ಅಂತಾನು ಹೇಳುತ್ತೇನೆ. ಅವರು ಮೂರು ಜನರ ಜೊತೆ ಹತ್ತು ಹನ್ನೆರಡು ಜನ ಇದ್ದಾರೆ. ಮೊನ್ನೆ ನನ್ನ ಸಾವು ಬಯಸುತ್ತಿದ್ದರಂತೆ, ಇವನು ಸಾಯುವ ಬದಲು ಅವನಾದರೂ ಸಾಯಬಾರದ ಅಂತಿದ್ರಂತೆ, ಸಾವನ್ನು ಬಯಸಿ ನಗಾಡುತ್ತಿದ್ದರಂತೆ. ನಾನು ಯಾರಿಗೂ ಏನು ಮಾಡಿದ್ದೇನೆ ಗೊತ್ತಿಲ್ಲ, ನನ್ನದಾಯ್ತು, ನನ್ನ ಕೆಲಸ ಆಯ್ತು, ಇಲ್ಲಿ ಕೆಲಸ ಇಲ್ಲ ಅಂದ್ರೆ ಊರಲ್ಲಿ ಜಮೀನು ಕೆಲಸ ಆಯ್ತು ಇಷ್ಟೇ, ಇನ್ನೇನು ನಾನು ತಲೆ ಕೆಡಿಸಿಕೊಂಡಿಲ್ಲ ಅಂತ ಮನು ಹೇಳಿದ್ದಾರೆ. ಪ್ರತಿಯೊಂದು ಸಾಕ್ಷಿಯನ್ನು ತಂದು ಕೊಡುತ್ತೇನೆ. ಈಗ ಸದ್ಯಕ್ಕೆ ನನಗೆ ತಲೆಯಲ್ಲಿ ಒಂದೇ ಓಡುತ್ತಿದೆ, ಯಾಕಂದ್ರೆ ಒಂದೂವರೆ ತಿಂಗಳಿಂದ ಎಲ್ಲರ ಮನೆಗೂ ಹೋಗಿ ಸಿನಿಮಾ ರಿಲೀಸ್ ಅಂತ ಇನ್ವಿಟೇಷನ್ ಕೊಟ್ಟು ಕರೆದಿದ್ದೇವೆ. ಎಲ್ಲರೂ ಬಂದು ನಾಳೆ ಸಿನಿಮಾ ನೋಡುತ್ತಾರೆ, ಅದಕ್ಕೆ ಮೋಸ ಆಗಬಾರದು. ಯಾಕಂದ್ರೆ ನಿರ್ಮಾಪಕರು ಎಲ್ಲಿಂದ ದುಡ್ಡು ತಂದು ಹಾಕಿರುತ್ತಾರೋ ಗೊತ್ತಿಲ್ಲ, ಇವರಿಗೆಲ್ಲ ಗೊತ್ತಾಗಲ್ಲ, ಹೆಸರು ಹಾಳು ಮಾಡಬೇಕು ಎನ್ನುವ ಮನಸ್ಥಿತಿಯಲ್ಲಿ ಇದ್ದಾರೇನೋ ಗೊತ್ತಿಲ್ಲ. ಇದರಲ್ಲಿ ನನಗೆ ಕಾಣುತ್ತಿರುವುದು ಒಂದೇ, ನನ್ನ ಭವಿಷ್ಯ. ಪ್ರಮುಖವಾಗಿ ನಿರ್ಮಾಪಕರು, ಡೈರೆಕ್ಟರ್ ಕಷ್ಟಪಟ್ಟು ಒಂದೊಳ್ಳೆ ಸಿನಿಮಾ ಮಾಡಿದ್ದಾರೆ, ಅದು ನನ್ನನ್ನು ಹೀರೋ ಆಗಿ ಮಾಡಿ ಅವರಿಗೆ ಮೋಸ ಆಗಬಾರದು. ಆ ಸಿನಿಮಾಗೆ ಇದರಿಂದ ಯಾವುದೇ ಸಮಸ್ಯೆ ಆಗಬಾರದು. ಹುಡುಗಿದು ನಂದು ಏನು ಪ್ರಾಬ್ಲಮ್ ಇದೆ ಅದನ್ನು ಸಾಕ್ಷಿ ಸಮೇತ ತಂದು ಕಾನೂನು ರೀತಿ ಕ್ಲಾರಿಟಿ ಕೊಡುತ್ತೇನೆ ಎಂದು madenurumanu ಹೇಳಿದ್ದಾರೆ.